ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನೀವು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕಿಗೆ ಹುಟ್ಟಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಯಾಕಂದ್ರೆ ಇದರಲ್ಲಿದೆ ನಿಮ್ಮ ಭವಿಷ್ಯದ ಗುಟ್ಟು. ನಿಮ್ಮ ಜನ್ಮ ದಿನಾಂಕ ನಿಮ್ಮ ಭವಿಷ್ಯದ ಬಗ್ಗೆ ಏನ್ ಹೇಳುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ನೀವು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಹಾಗೂ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸೂರ್ಯನಿಂದ ಪ್ರಭಾವಿತವಾಗಿರೋ ಮೂಲ ಸಂಖ್ಯೆ ಒಂದರಲ್ಲಿ ಜನಿಸಿದ, ಅಂದ್ರೆ ಒಂದು, ಹತ್ತು, ಹತ್ತೊಂಬತ್ತು ಅಥವಾ ಇಪ್ಪತ್ತೆಂಟನೇ ತಾರೀಕಿನಂದು ಜನಿಸಿದ ಜನ ತುಂಬಾನೇ ಸ್ವತಂತ್ರರಾಗಿ ಯೋಚನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಇವರು ಸ್ವಾಭಿಮಾನಿಗಳೂ ಹೌದು, ತುಂಬಾನೇ ಸೆಲ್ಫ್ ಕಾನ್ಫಿಡೆನ್ಸ್ ಇರೋರು ಕೂಡ ಹೌದು. ಅಷ್ಟೇ ಅಲ್ಲ, ಮೂಲಾಂಕ ಒಂದು ಇರೋ ಜನ ನಾಯಕರು, ಆಡಳಿತಗಾರರು, ಅಧಿಕಾರಿಗಳು ಅಥವಾ ಧಾರ್ಮಿಕ ಬೋಧಕರಾಗೋದ್ರಲ್ಲಿ ಸಂಶಯವೇ ಇಲ್ಲ. ಯಾಕಂದ್ರೆ ಇವರಲ್ಲಿ ನಾಯಕತ್ವ ಗುಣ ಇದೆ. ಅಲ್ಲದೆ ಇನ್ನೊಬ್ಬರಿಂದ ಕೆಲಸ ಮಾಡಿಸೋದು ಹೇಗೆ ಅನ್ನೋ ಕಲೆ ಇವ್ರಿಗೆ ಗೊತ್ತಿರುತ್ತೆ. ಆದ್ರೆ ಇವರು ತಾವಾಗಿಯೇ ಕೂತು ಕೆಲಸ ಮಾಡೋದು ಕಡಿಮೆ. ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕಿನಂದು ಜನಿಸಿದ ಜನರ ವಿಚಾರಗಳು, ಆಲೋಚನೆಗಳು ತುಂಬಾನೇ ಪ್ರಗತಿಪರವಾಗಿರುತ್ತೆ. ಇದರ ಜೊತೆ ಜೊತೆಗೆ ಧರ್ಮ, ಆಧ್ಯಾತ್ಮಿಕ ವಿಚಾರದಲ್ಲೂ ಹೆಚ್ಚಿನ ಆಸಕ್ತಿ ಹೊಂದಿರೋ ಜನ ಇವರು. ಒಂದು, ಹತ್ತು, ಹತ್ತೊಂಬತ್ತು ಹಾಗೂ ಇಪ್ಪತ್ತೆಂಟನೇ ತಾರೀಕಿನಂದು ಜನಿಸಿದ ಜನರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಾವೀಗ ಹೇಳ್ತೀವಿ. ಒಂದು, ಹತ್ತು, ಹತ್ತೊಂಬತ್ತು ಹಾಗೂ ಇಪ್ಪತ್ತೆಂಟನೇ ತಾರೀಕಿನಂದು ಜನಿಸಿದ ಜನರ ಅಂದ್ರೆ ಮೂಲಾಂಕ ಒಂದು ಹೊಂದಿರೋ ಜನ ತುಂಬಾನೇ ಆಶಾವಾದಿಗಳು, ಜೊತೆಗೆ ಹೆಚ್ಚಿನ ಆತ್ಮವಿಶ್ವಾಸ ಹೊಂದಿರೋ ವ್ಯಕ್ತಿಗಳಾಗಿರ್ತಾರೆ. ತುಂಬಾನೇ ವಿಶೇಷ ಗುಣಗಳನ್ನ ಹೊಂದಿರೋ ಈ ಜನ ಒಮ್ಮೆ ತಮ್ಮ ಗುರಿಯನ್ನ ನಿರ್ಧರಿಸಿದ್ರೆ ಅದನ್ನ ಪೂರ್ಣಗೊಳಿಸಿದ ನಂತರವೇ ಸುಮ್ಮನಾಗ್ತಾರೆ. ಗುರಿ ತಲುಪೋವರೆಗೂ ಯಾವುದೇ ಅಡೆತಡೆ ಬಂದ್ರೂ ಅವರು ವಿಚಲಿತರಾಗೋದಿಲ್ಲ. ಅಂಥ ದೃಢ ನಿಶ್ಚಯ ಹೊಂದಿರೋ ವ್ಯಕ್ತಿಗಳಿವರು. ಮೂಲಾಂಕ ಒಂದನ್ನ ಹೊಂದಿರೋ ಜನರನ್ನ ಹುಟ್ಟು ನಾಯಕರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕಿನಂದು ಜನಿಸಿದ ಜನ ತುಂಬಾನೇ ಡೇರಿಂಗ್ ಸ್ವಭಾವದವರಾಗಿರ್ತಾರೆ. ಈ ಜನರು ಯಾವತ್ತೂ ಯಾರಿಗೂ ಹೆದರೋದಿಲ್ಲ, ಯಾರಿಗೂ ಇವರನ್ನ ಹೆದರ್ಸೋಕ್ಕೂ ಸಾಧ್ಯ ಆಗಲ್ಲ. ಜನರು ತಪ್ಪು ಮಾಡ್ತಾ ಇದ್ರೆ ಅವ್ರ ಜೊತೆ ಬೆರೆಯೋ ಜಾಯ್ಮಾನ್ದವರೇ ಅಲ್ಲ ಈ ಮೂಲಾಂಕದವರು. ತಾನೇ ನಾಯಕತ್ವದ ಗುಣಗಳನ್ನ ಬೆಳೆಸ್ಕೊಂಡಿರೋ ಈ ಜನ ಉನ್ನತ ಚಿಂತನೆ ಜೊತೆಗೆ ಉನ್ನತ ಜೀವನವನ್ನ ನಡೆಸೋಕೆ ಇಷ್ಟಪಡ್ತಾರೆ.
ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕಿನಂದು ಜನಿಸಿದ ಜನ ಯಾವುದೇ ಕಾರಣಕ್ಕೂ ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಇಷ್ಟಪಡೋದಿಲ್ಲ. ಈ ಜನ ಯಾರ ಕೈ ಕೆಳಗೂ ಕೆಲಸ ಮಾಡೋದಕ್ಕೂ ಇಷ್ಟಪಡೋದಿಲ್ಲ. ಯಾವಾಗ್ಲೂ ತಾವು ಸ್ವತಂತ್ರರಾಗಿರ್ಬೇಕು ಅಂತ ಬಯಸೋ ಜನ ಇವರು. ತನ್ನ ಕೈ ಕೆಳಗೆ ಜನರನ್ನ ಇಟ್ಟು ಕೆಲಸ ಮಾಡೋ ಸಾಮರ್ಥ್ಯ ಇವರಿಗಿದೆ. ಆದ್ರೆ ತಾನು ಯಾವತ್ತೂ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ಸುತಾರಾಮ್ ಇಷ್ಟಪಡೋದಿಲ್ಲ. ಅಷ್ಟೇ ಅಲ್ಲ, ಒಂದು, ಹತ್ತು, ಹತ್ತೊಂಬತ್ತು ಹಾಗೂ ಇಪ್ಪತ್ತೆಂಟರಂದು ಜನಿಸಿರೋ ವ್ಯಕ್ತಿಗಳು ಹೊರಗಿನಿಂದ ನೋಡೋದಕ್ಕೆ ತುಂಬಾನೇ ಕಠಿಣವಾಗಿ ಕಾಣಿಸಬಹುದು. ಅವರ ಮುಖ ನೋಡಿದ್ರೆ ಜನ ಅನ್ಕೊಳ್ತಾರೆ ಇವರಿಗೆ ಅಹಂಕಾರ ತುಂಬಾನೇ ಇದೆ, ಯಾರ ಹತ್ರನೂ ಮಾತಾಡಲ್ಲ ಅನ್ನೋ ತರ ಇರ್ತಾರೆ. ಆದ್ರೆ ನಿಜವಾಗಿ ಇವರು ತುಂಬಾನೇ ಮೃದು ಸ್ವಭಾವದ ವ್ಯಕ್ತಿಗಳಾಗಿರ್ತಾರೆ. ಜೊತೆಗೆ ಎಲ್ರೊಂದಿಗೂ ಪ್ರೀತಿಯಿಂದ ಇರೋ ವ್ಯಕ್ತಿಗಳಿವರು. ಮೂಲಾಂಕ ಒಂದು ಹೊಂದಿರೋ ಜನರನ್ನ ಹೆಚ್ಚಾಗಿ ಅಹಂಕಾರಿ, ದುರಹಂಕಾರಿ ಅಂತಾನೆ ಜನ ತಿಳ್ಕೊತಾರೆ. ಆದ್ರೆ ಇವರು ನಿಜವಾಗಿ ಸ್ವಾಭಿಮಾನಿಗಳು. ಜನ ಮಾತ್ರ ಸ್ವಾಭಿಮಾನವನ್ನ ಅಹಂ ಅಂತ ತಪ್ಪು ತಿಳ್ಕೊಂಡು ಮೂಲಾಂಕ ಒಂದರ ಜನರನ್ನೇ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಸೂರ್ಯನಿಂದ ಪ್ರಭಾವಿತವಾದ ಮೂಲಾಂಕ ಒಂದು ಹೊಂದಿರೋ ಜನರಿಗೆ ಹೆಚ್ಚಾಗಿ ಶತ್ರುಗಳಾಗೋದು ಮೂಲಾಂಕ ನಾಲ್ಕು, ಆರು, ಏಳು, ಎಂಟು ಹೊಂದಿರೋ ಜನ. ನಿಮ್ಗೆ ಅರ್ಥ ಆಗೋ ಹಾಗೆ ಹೇಳೋದಾದ್ರೆ, ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ ದಿನಾಂಕ ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟರಂದು ಜನಿಸಿದ ಜನರಿಗೆ ನಾಲ್ಕು, ಆರು, ಏಳು, ಎಂಟು ಈ ನಾಲ್ಕು ಸಂಖ್ಯೆಗಳ ಮೂಲಾಂಕ ಹೊಂದಿರೋ ಜನರು ಶತ್ರುಗಳಾಗ್ತಾರೆ. ನಿಮ್ಮ ಮೂಲಾಂಕ ಒಂದು ಆಗಿದ್ರೆ ಈ ಸಂಖ್ಯೆಗಳ ಬಗ್ಗೆ ಜಾಗರೂಕರಾಗಿರಿ. ನಾಲ್ಕು, ಆರು, ಏಳು, ಎಂಟು ಈ ಮೂಲಾಂಕ ಹೊಂದಿರೋ ವ್ಯಕ್ತಿಗಳಿಂದ ಸಾಧ್ಯವಾದಷ್ಟು ಅಂತರ ಕಾಪಾಡೋದು ಉತ್ತಮ. ಅವರಿಂದ ದೂರ ಇದ್ರೆ ಈ ಮೂಲಾಂಕ ಒಂದರ ಜನರು ಚೆನ್ನಾಗಿರೋದಕ್ಕೆ ಸಾಧ್ಯ. ಒಂದು, ಹತ್ತು, ಹತ್ತೊಂಬತ್ತು ಹಾಗೂ ಇಪ್ಪತ್ತೆಂಟರಂದು ಜನಿಸಿದ ಜನರಿಗೆ ಅವರ ಜೀವನದಲ್ಲಿ ಇಪ್ಪತ್ತೆರಡನೇ ವರ್ಷವೂ ಅದೃಷ್ಟದ ವರ್ಷವಾಗಿರುತ್ತೆ. ಅಷ್ಟೇ ಅಲ್ಲ, ಈ ಮೂಲಾಂಕದ ಜನರಿಗೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು, ಮೂವತ್ತೇಳು, ನಲವತ್ತಾರು, ಐವತ್ತೈದು ಹಾಗೂ ಎಪ್ಪತ್ಮೂರನೇ ವರ್ಷ ಆಗುವಾಗ ಅವರ ಜೀವನದಲ್ಲಿ ಯಶಸ್ಸು ಸಿಗುತ್ತೆ ಅಥವಾ ಅತಿದೊಡ್ಡ ಬದಲಾವಣೆಗಳು ಉಂಟಾಗುತ್ತೆ. ಹಾಗಾಗಿ ನೀವು ಈ ಮೂಲಾಂಕದವರಾಗಿದ್ರೆ ಆ ವಯಸ್ಸು ತಲುಪುವಾಗ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗುತ್ತೆ. ಕಾದ್ ನೋಡಿ.